ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮತ್ ಅವರು ಮನೆಯಲ್ಲಿ ಎಲ್ಲರೂ ಕುಳಿತಿರುವಾಗ ಕಾಮತ್ ಅವರು ಆದಿಗೆ, ಭಾಗ್ಯ ಏನೇ ಆದರೂ ದುಡ್ಡು ತಗೊಳ್ಳಲ್ಲ, ನಾನು ಮೊದಲೇ ಹೇಳಿದ್ದೆ ತಾನೇ, ನೀನು ಒದ್ದಾಡಿ ಏನೋ ಪ್ರಯೋಜನ ಆಗಲಿಲ್ಲ, ನೀನು ಇಷ್ಟೆಲ್ಲ ಒದ್ದಾಡುವ ಬದಲು ಅವಳಿಗೆ ಏನು ಇಷ್ಟನೋ ಅದನ್ನು ಕೊಟ್ಟಿದ್ರೆ ಎಲ್ಲ ಮುಗಿದು ಹೋಗ್ತಿತ್ತು ಅಲ್ವಾ ಅಂತ ಹೇಳ್ತಾರೆ. ಆಗ ಆದಿ, ಹೌದಪ್ಪ, ಅದಕ್ಕೆ ನಾನು ಆಫೀಸ್ನಲ್ಲಿ ಭಾಗ್ಯನಿಗೆ ಕರೆಸಿ ಅವರಿಗೆ thanks ಹೇಳಿ ಒಂದು ಸೆಲೆಬ್ರೇಷನ್ ಪಾರ್ಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನಾಳೆನೇ ಅದನ್ನು ಮಾಡಲಿಕ್ಕೆ ನಿಮಗೆ ಒಪ್ಪಿಗೆ ಇದೆ ತಾನೇ ಅಂತ ಕೇಳ್ತಾನೆ. ಆಗ ಕಾಮತ್ ಅವರು, ಖಂಡಿತ ನನ್ನ ಒಪ್ಪಿಗೆ ಇದೆ, ಒಳ್ಳೆ ನಿರ್ಧಾರ ತೊಗೊಂಡಿದ್ಯಾ, ಅದಕ್ಕೆ ತಯಾರಿ ಮಾಡ್ಕೋ, ಎಲ್ಲ ಒಳ್ಳೆಯ ರೀತಿಯಿಂದ ಆಗಬೇಕು, ನನ್ನಿಂದ ಏನಾದರೂ ಸಹಾಯ ಬೇಕಾದರೆ ಕೇಳು, ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಕನಿಕಾ ಮತ್ತು ಮೀನಾಕ್ಷಿ, ಆದಿ ಹೀಗೇಕೆ ಮಾಡ್ತಿದ್ದಾನೆ, ಅವಳು ನಮ್ಮ ದುಡ್ಡು ನಮಗೆ ಕೊಟ್ಟಿದ್ದಾಳೆ, ಅವಳಿಗೇಕೆ ಸೆಲೆಬ್ರೇಷನ್ ಮಾಡಬೇಕು, ಆದಿ ಅತಿಯಾಗಿ ಆಡ್ತಿದ್ದಾನೆ, ಹೇಗಾದರೂ ಮಾಡಿ ಆದಿಯನ್ನು ನಮ್ಮ ರೂಟಿಗೆ ತರಬೇಕು ಅಂತ ಮಾತಾಡ್ಕೊಳ್ತಾ ಅಲ್ಲಿಂದ ಎದ್ದು ಹೋಗ್ತಾರೆ. ಆಗ ಆದಿಯು ಕಿಶನ್ಗೆ, ಕಿಶನ್ ಮತ್ತು ಪೂಜಾಗೆ ಏನು ಹಾಗೆ ನಿಂತಿದ್ದೀರಿ, ನನ್ನನ್ನು ಮಾತಾಡಿಸ್ತಾನೆ ಇಲ್ಲ, ನನ್ನ ಮೇಲೆ ಕೋಪನಾ ಅಂತ ಕೇಳಿದಾಗ ಅದಕ್ಕೆ ಕಿಶನ್, ನಿನ್ನ ಮೇಲೆ ಸಿಟ್ಟಿಲ್ಲ ಅಣ್ಣ, ಆದರೆ ಬೇಜಾರು, ಇಷ್ಟೆಲ್ಲ ಆದರೂ ನನಗೆ ಒಂದು ಮಾತು ಹೇಳಿಲ್ಲಲ್ಲ ಅಂತ ನನಗೆ ಬೇಜಾರಾಗಿದೆ, ಹೇಳಿದರೆ ನಾನು ನಿನಗೆ ಸಪೋರ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಪೂಜಾ ಕೂಡ ಅಕ್ಕನ ಮೇಲೆ ನನಗೆ ಬೇಜಾರಾಗಿದೆ, ನನ್ನ ಮುಂದೆ ಈ ಥರ ಅಂತ ಹೇಳಿದರೆ ನಾನು ಸಪೋರ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಆಗ ಆದಿಯು ಈ ವಿಷಯಕ್ಕೆ ಭಾಗ್ಯನ ಮೇಲೆ ಕೋಪ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ, ನಿಜ ಹೇಳಬೇಕು ಅಂದರೆ ನಾನೇ ಭಾಗ್ಯನಿಗೆ ಹೇಳಿದ್ದೆ ಈ ವಿಷಯ ಯಾರ ಮುಂದೆನೂ ಹೇಳಬಾರ್ದು ಅಂತ, ಅದಕ್ಕೆ ನಿನ್ನ ಮುಂದೆ ಹೇಳಿಲ್ಲ, ನಾನೇ ಚಾಲೆಂಜ್ ತಗೊಂಡಿದ್ದು, ಇದರಲ್ಲಿ ಭಾಗ್ಯನದು ಏನೂ ತಪ್ಪಿಲ್ಲ ಅಂತ ಹೇಳ್ತಾನೆ. ಆಗ ಕಿಶನ್, ಮೊನ್ನೆ ನಾವೆಲ್ಲ ಭಾಗ್ಯನ ಮನೆಗೆ ಬಂದಾಗ ನೀನು ಅಲ್ಲಿ ಇರಲಿಲ್ವಾ ಅಣ್ಣ ಅಂತ ಕೇಳ್ತಾನೆ. ಆಗ ಆದಿಯು, ನಾನು ಅಲ್ಲೇ ಇದ್ದೆ, ನಿಮ್ಮಿಂದ ತಪ್ಪಿಸ್ಕೊಳ್ಳೋ ಹೊತ್ತಿಗೆ ನನಗೆ ಸಾಕಾಗಿ ಹೋಯಿತು ಅಂತ ಒಂದು ವಾರ ತಾನು ಅಲ್ಲಿ ಇದ್ದ ಮಿಡಲ್ ಲೈಫ್ ಲೀಡ್ ಮಾಡಿದ್ದಕ್ಕೆ ಅಲ್ಲಿ ನಡೆದ ವಿಷಯಗಳನ್ನೆಲ್ಲ ಮತ್ತು ಅಲ್ಲಿ ಆದ ಅವಾಂತರಗಳನ್ನೆಲ್ಲ ಹೇಳ್ತಾನೆ. ಆಗ ಆದಿ ಮತ್ತು ಕಿಶನ್, ಪೂಜೆ ಎಲ್ಲರೂ ನಗ್ತಾರೆ. ಆಗ ಆದಿಯು ಕಿಶನ್ ಪೂಜಾಗೆ, ನೀವು ಹನಿಮೂನಿಗೆ ಹೊರಟಿದ್ದೀರಿ ಅನ್ನುವ ವಿಷಯ ಕೇಳಿದೆ, ಹೋಗಿ ಬನ್ನಿ, ನನ್ನಿಂದ ಏನು ಸಹಾಯ ಬೇಕೋ ಮಾಡ್ತೀನಿ ಅಂತ ಹೇಳ್ತಾನೆ. ಇತ್ತ ಭಾಗ್ಯನ ಮನೆಯಲ್ಲಿ ಗುಂಡಣ್ಣ ಆದಿಯು ಹೇಳಿಕೊಟ್ಟ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡಿ ಮನೆಗೆ ಬಂದು ಕುಸುಮ ಮತ್ತು ಭಾಗ್ಯನ ಮುಂದೆ ತಾನು ಪ್ರಾಕ್ಟೀಸ್ ಮಾಡಿದ್ದನ್ನು ಮಾಡಿ ತೋರಿಸ್ತಾನೆ. ಆಗ ಅಷ್ಟರಲ್ಲಿ ಕುಸುಮ, ಇವತ್ತು ಆದಿ ಆಫೀಸ್ನಲ್ಲಿ ನೀನು ಟ್ರಸ್ಟಿಗೆ ಹಣ ಕೊಟ್ಟ ಬಗ್ಗೆ ಫಂಕ್ಷನ್ ಇದೆ, ಹೋಗಬೇಕು, ರೆಡಿಯಾಗು ಅಂತ ಭಾಗ್ಯನಿಗೆ ಹೇಳ್ತಾಳೆ. ಆಗ ಭಾಗ್ಯ, ಅದು ನಾನು ದುಡಿದು ಕೊಟ್ಟ ದುಡ್ಡಲ್ಲ, ಅವರ ದುಡ್ಡನ್ನೇ ಅವರಿಗೆ ಮರಳಿ ಕೊಟ್ಟಿದ್ದೀನಿ, ಅದಕ್ಕೆ ನನಗೆ ಫಂಕ್ಷನ್ಗೆ ಹೋಗಲು ಮುಜುಗರ ಆಗ್ತಿದೆ, ನಾನು ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಆದಿಗೆ ಫೋನ್ ಮಾಡಿ ಭಾಗ್ಯ ಫಂಕ್ಷನ್ಗೆ ಬರಲ್ವಂತೆ ಅಂತ ಹೇಳ್ತಾಳೆ. ಆಗ ಆದಿಯು ಭಾಗ್ಯನಿಗೆ ಫಂಕ್ಷನ್ಗೆ ಬರಲು ಒತ್ತಾಯ ಮಾಡಿ, ನೀವು ಬರದೇ ಇದ್ದರೆ ಫಂಕ್ಷನ್ಗೆ ಬಂದವರನ್ನೆಲ್ಲ ನಿಮ್ಮ ಮನೆಗೆ ಕರ್ಕೊಂಡು ಬಂದು ಅಲ್ಲೇ ಫಂಕ್ಷನ್ ಮಾಡ್ತೀನಿ ಅಂತ ಹೇಳಿದಾಗ ಭಾಗ್ಯ ಫಂಕ್ಷನ್ಗೆ ಬರಲು ಒಪ್ಕೊಳ್ತಾಳೆ. ಇತ್ತ ಆದಿ ಆಫೀಸ್ನಲ್ಲಿ ಭಾಗ್ಯನಿಗೆ ಸನ್ಮಾನ ಮಾಡಲು ಸಲುವಾಗಿ ಫಂಕ್ಷನ್ ಮಾಡಲು ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಎಲ್ಲ ಜನರು ಅಲ್ಲಿಗೆ ಬಂದು ಕೂತಿರ್ತಾರೆ. ಆಗ ಅಲ್ಲಿಗೆ ಬಂದ ತಾಂಡವ ಅದನ್ನೆಲ್ಲ ನೋಡಿ, ವಾ, ಎಷ್ಟು ಚೆನ್ನಾಗಿ ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ, ಗೆಸ್ಟ್ ಯಾರಿರಬಹುದು ಅಂತ ಅಂದ್ಕೊಳ್ಳುತ್ತಿರುವಾಗ ಅಲ್ಲಿಗೆ ಆದಿಯು ಬಂದು ಬ್ರದರ್ ಕುತ್ಕೋ ಅಂತ ಹೇಳುವಷ್ಟರಲ್ಲೇ ಭಾಗ್ಯ ಮತ್ತು ಕುಸುಮ ಬಂದದ್ದನ್ನು ನೋಡಿ, ಬ್ರದರ್ ಈ ಫಂಕ್ಷನ್ನ ಗೆಸ್ಟ್ ಬಂದರು ನೋಡು ಅಂತ ಹೇಳ್ತಾ ಅಲ್ಲಿಂದ ಹೋಗ್ತಾನೆ.
ಆಗ ತಾಂಡವ್ ಭಾಗ್ಯನ ಈ ಫಂಕ್ಷನ್ ಗೆಸ್ಟಾ ಅಂತ ಮೊದಲೇ ನನಗೆ ತಿಳಿದಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಅಂತ ಹೇಳ್ಕೊಳ್ತಾ ಅಲ್ಲಿ ಕಾಮತ್ ಅವರು ಇರುವುದನ್ನು ನೋಡಿ ಹಿಂದೆ ಅವರು ತಾಂಡವ್ಗೆ ಕಪಾಳಿಗೆ ಹೊಡೆದಿದ್ದನ್ನು ನೆನಪು ಮಾಡಿಕೊಂಡು ಅವರಿಗೆ ಮರೆಯಾಗಿ ಕುಳಿತುಕೊಳ್ತಾನೆ. ಭಾಗ್ಯ ಮತ್ತು ಕುಸುಮ ಇಬ್ಬರು ಬಂದಿದ್ದು ನೋಡಿ ಅಲ್ಲಿ ಕುಳಿತ ಜನರೆಲ್ಲರೂ ಅವರ ಕಡೆಗೆ ನೋಡುತ್ತಿರುವುದರಿಂದ ಭಾಗ್ಯನಿಗೆ ಮುಜುಗರ ಮುಜುಗರವಾಗುತ್ತದೆ. ಆಗ ಆದಿಯು ಅಲ್ಲಿಗೆ ಬಂದು ಅವರನ್ನು ಕುಳಿತುಕೊಳ್ಳುವಂತೆ ಹೇಳ್ತಾನೆ. ಆಗ ಭಾಗ್ಯ ಮತ್ತು ಕುಸುಮ ಕಾಮತ್ ಅವರ ಹತ್ತಿರ ಕುಳಿತುಕೊಂಡು ಭಾಗ್ಯ ಅವರಿಗೆ ಸನ್ಮ ನಮಸ್ಕಾರ ನಮಸ್ಕಾರ ಮಾವ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಭಾಗ್ಯನ ಜೊತೆ ಮಾತಾಡೋದಿಲ್ಲ. ಆಗ ಭಾಗ್ಯ ಇನ್ನೂ ಮಾವನಿಗೆ ನಮ್ಮ ಮೇಲೆ ಕೋಪ ಹೋಗಿಲ್ಲ ಅಂತ ಕಾಣಿಸುತ್ತೆ ಅಂತ ಹೇಳ್ಕೊಳ್ತಾಳೆ. ಆಗ ಆದಿಯು ಫಂಕ್ಷನ್ ಸ್ಟಾರ್ಟ್ ಮಾಡಿ, ಈ ಫಂಕ್ಷನ್ ನಾವು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿ, ನಾವು ಹೊಟ್ಟೆ ತುಂಬ ತಿಂದ ಮೇಲೆ ಉಳಿದ ಅನ್ನವನ್ನು ದಾನ ಮಾಡ್ತೇವೆ, ಆದರೆ ಹೊಟ್ಟೆ ಹಸ್ಕೊಂಡು ತಾವು ಊಟ ಮಾಡದೆ ತಮ್ಮ ತಟ್ಟೆಯಲ್ಲಿರುವ ಊಟವನ್ನು ಇನ್ನೊಬ್ಬರಿಗೆ ದಾನ ಮಾಡೋದು ನಿಜವಾದ ತ್ಯಾಗ. ಅಂಥ ಒಳ್ಳೆಯ ಜನರು ನಮ್ಮ ಜೊತೆಗೆ ಇದ್ದಾರೆ. ಈ ಪ್ರಕಾರ ತ್ಯಾಗ ಮಾಡಿರೋರು ಭಾಗ್ಯ ಅಂತ ಹೇಳಿ, ಭಾಗ್ಯ ತಮ್ಮ ಎಷ್ಟೋ ಸಮಸ್ಯೆ ಇದ್ದರೂ ಇಪ್ಪತ್ತೈದು ಲಕ್ಷ ಹಣ ನಮ್ಮ ಟ್ರಸ್ಟಿಗೆ ದಾನವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಅವಳ ಬಗ್ಗೆ ಹೊಗಳುತ್ತಾ ಭಾಗ್ಯಳನ್ನು ಸ್ಟೇಜ್ ಮೇಲೆ ಕರೆದು ಅವಳಿಗೆ ಅವಳನ್ನು ಎಲ್ಲರಿಗೆ ಪರಿಚಯ ಮಾಡಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.